ಅಮೆರಿಕದ ಸುಂಕ ಸಮರದ ನಡುವೆಯೂ ಭಾರತದ ಮುಂದಿನ ಆರ್ಥಿಕ ಬೆಳವಣಿಗೆಯ ದಾರಿ ಬಗ್ಗೆ ಅಂತಾರಾಷ್ಟ್ರೀಯ ಸಮುದಾಯದ ಹೆಚ್ಚು ಆತ್ಮವಿಶ್ವಾಸ ಹೊಂದಿದೆ. ಇತ್ತೀಚೆಗಷ್ಟೇ ಭಾರತ ಈ ಹಣಕಾಸು ವರ್ಷ ಶೇಕಡ ಆರು ಪಾಯಿಂಟ್ ಐದರಷ್ಟು ಜಿಡಿಪಿ ಹೆಚ್ಚಳ ಕಾಣಬಹುದು ಅಂತ ವಿಶ್ವ ಬ್ಯಾಂಕ್ ಹೇಳಿತ್ತು. ಇದೀಗ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಭಾರತದ ಆರ್ಥಿಕ ಬೆಳವಣಿಗೆಗೆ ಈಗ ಶೇಕಡ ಆರು ಪಾಯಿಂಟ್ ಆರರಷ್ಟು ದಾಖಲಾಗಬಹುದು ಅಂತ ಹೇಳಿದೆ. ಇನ್ನು ವಿಶ್ವ ಬ್ಯಾಂಕ್ ಮತ್ತು ಐಎಂಎಫ್ ಎರಡೂ ಕೂಡ ತಮ್ಮ ಹಿಂದಿನ ವರದಿಗಳಲ್ಲಿ ಕ್ರಮವಾಗಿ ಶೇಕಡ ಆರು ಪಾಯಿಂಟ್ ಮೂರು ಮತ್ತು ಶೇಕಡ ಆರು ಪಾಯಿಂಟ್ ನಾಲ್ಕು ಬೆಳವಣಿಗೆ ಸಾಧ್ಯತೆ ಇದೆ ಅಂತ ಅಭಿಪ್ರಾಯವನ್ನ ಪಟ್ಟಿದ್ವು. ಇದೀಗ ತಮ್ಮ ಅಭಿಪ್ರಾಯ ಬದಲಿಸಿ ಇಪ್ಪತ್ತು ಮೂಲಾಂಕಗಳಷ್ಟು ನಿರೀಕ್ಷೆ ಹೆಚ್ಚಿಸಿವೆ. ಐಎಂಎಫ್ ಅಂದಾಜು ಪ್ರಕಾರ ಈಗ ಭಾರತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಶೇಕಡ ಆರು ಪಾಯಿಂಟ್ ಆರರಷ್ಟು ಆರ್ಥಿಕ ಬೆಳವಣಿಗೆ ಸಾಧಿಸೋಕೆ ಯಶಸ್ವಿಯಾದ್ರೆ ನಿಜಕ್ಕೂ ತೃಪ್ತಿಕರ ಎನಿಸಬಹುದು. ಕಳೆದ ಕೆಲ ವರ್ಷಗಳಿಂದಲೂ ಕೂಡ ವಿಶ್ವದ ಪ್ರಮುಖ ಆರ್ಥಿಕತೆಗಳ ಪೈಕಿ ಅತಿ ವೇಗದ ಬೆಳವಣಿಗೆಗೆ ಹೊಂದ್ತಾ ಇರುವಂತಹ ಬಂದಿರುವಂತಹ ಈಗ ಭಾರತ ಅದೇ ಹಾದಿಯಲ್ಲಿ ಮುಂದುವರಿಲಿದೆಯಂತೆ. ಇನ್ನು ಐಎಂಎಫ್ ವರದಿಯಲ್ಲಿ ಗಮನಿಸಬೇಕಾದಂತಹ ಮತ್ತೊಂದು ಸಂಗತಿ ಅಂದ್ರೆ ಮುಂದಿನ ಹಣಕಾಸು ವರ್ಷಗಳಲ್ಲಿ ಭಾರತದ ಆರ್ಥಿಕ ಬೆಳವಣಿಗೆ ಬಗ್ಗೆ ನಿರೀಕ್ಷೆ ತಗ್ಗಿದೆ. ಆ ವರ್ಷ ಈಗ ಜಿಡಿಪಿ ಹೆಚ್ಚಳ ಶೇಕಡ ಆರು ಪಾಯಿಂಟ್ ಎರಡಕ್ಕೆ ಸೀಮಿತಗೊಳ್ಳಬಹುದು ಅಂತ ಹೇಳಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.